ಹಾಯ್ ಫ್ರೆಂಡ್ಸ್, ಕಥಾ ಸಮಯ ಯೂಟ್ಯೂಬ್ ಚಾನಲ್ಲಿಗೆ ಸ್ವಾಗತ. ಪ್ರೀತಿ ನೀ ಕರೆದಾಗ ಸಂಚಿಕೆ 2. ಕ್ಲಾಸ್ ಶುರುವಾಗಿ ಹೆಚ್ಚು ಕಡಿಮೆ 10 ನಿಮಿಷಗಳು ಕಳೆದಿದ್ದವು. ಬಾಗಿಲಿನ ಬಳಿ ಬಂದ ಯುವತಿ "ಮೇ I coming" ಎಂದಳು. ಅಷ್ಟರಲ್ಲಿ ಅವಳ ಕಡೆ ತಿರುಗಿದ. ಸರ್ ಪದವು ಅವಳ ಗಂಟಲಲ್ಲೇ ಉಳಿಯಿತು. ಅವಳನ್ನು ಕಂಡ ಅವನ ಕಣ್ಣುಗಳು ಅಚ್ಚರಿಯಿಂದ ಹೊಳೆದವು. ಕಣ್ಣು ಮುಚ್ಚದೆ ಅವಳನ್ನೇ ನೋಡುತ್ತಾ ನಿಂತ. ಅವನ ಕಣ್ಣಿಗೆ ಧರೆಗಿಳಿದ ಕಿನ್ನರಿಯಂತೆ ಕಂಡಳು. ಅಚ್ಚ ಬಿಳುಪಿನ ಗೌನ್ ಧರಿಸಿ ಹಿಂದೆ ಎರಡು ರೆಕ್ಕೆಗಳಿದ್ದರೆ ನಿಜಕ್ಕೂ ಕಿನ್ನರಿ ಹಾಗೆ ಕಾಣುತ್ತಿದ್ದಳು ಎಂದು ಅವನ ಮನ ಕಲ್ಪಿಸತೊಡಗಿತು. ಗಿಣಿ ಹಸಿರು ಬಣ್ಣದ ಟಾಪ್ ಧರಿಸಿದ್ದಳು. ಮಧ್ಯೆ ಮಧ್ಯೆ ಪಿಂಕ್ ಬಣ್ಣದ ಹೂವಿನ ಚಿತ್ತಾರವಿತ್ತು. ಬಟ್ಟೆಗೆ ಸರಿಹೊಂದುವ ಮ್ಯಾಚಿಂಗ್ ಓಲೆ ಧರಿಸಿದಳು. ಚಿನ್ನದಲ್ಲಿ ಹದ್ದಿ ತೆಗೆದ ಹಾಗೆ ಹೊಳೆಯುತ್ತಿದ್ದಳು. ಅತಿ ಉದ್ದವಲ್ಲದ ಕೂದಲನ್ನು ಲೇಯರ್ ಕಟ್ ಮಾಡಿಸಿದಳು. ಸಣ್ಣ ಕ್ಲಿಪ್ ಇಂದ ಕೂದಲನ್ನು ಬಂಧಿಸಿದಳು. ಮುಂಗುರುಳು ಗಾಳಿಯಲ್ಲಿ ಹಾರಾಡುತ್ತಾ ಅವಳ ಕೆನ್ನೆಯನ್ನು ಕ್ಷಣಕ್ಕೊಮ್ಮೆ ಮುತ್ತಿಕ್ಕುತ್ತಿದ್ದವು. ಮುಂಗುರುಳನ್ನು ಕಿವಿಯ ಹಿಂದೆ ಬಂಧಿಸಲು ಪ್ರಯತ್ನಿಸುತ್ತಿದ್ದಳು. ಅವಳ ಕಣ್ಣುಗಳು ಕಾಡಿಗೆಯಿಂದ ಮತ್ತಷ್ಟು ಸುಂದರವಾಗಿತ್ತು. ಆದರೂ ಮುಖದ ತುಂಬ ಕೋಪವೇ ತುಂಬಿತ್ತು. ಕೋಪದ ಬದಲು ಮುಗ್ಧತೆ ಇದ್ದರೆ ಅವಳಷ್ಟು ಸುಂದರ ಯಾರಿಲ್ಲ ಎನಿಸಿತು ಅವನ ಮನ. "What's your name? You are too late" ಎಂದನು. "ಮೈಸೆಲ್ಫ್ ಮಿಲನ" ಎಂದಳೇ ಹೊರತು ಮತ್ತೆ ಬೇರೆ ಮಾತನಾಡಲಿಲ್ಲ. ತಲೆ ತಗ್ಗಿಸಿದಳೇ ವಿನಃ ಏನನ್ನೂ ಮಾತನಾಡಲಿಲ್ಲ. ಇವತ್ತು ಫಸ್ಟ್ ಕ್ಲಾಸ್ ಅಂತ ಬಿಟ್ಟಿದ್ದೇನೆ, ಬೇಗ ಬರಬೇಕು ಎಂದು ನಿಯಮವಿತ್ತು ಗೆಟ್ ಇನ್ ಎಂದನು. ಅವಳು ತಲೆಯಾಡಿಸುತ್ತಾ thank you ಎಂದು ಬಂದು ಕುಳಿತಳು. ಸಹನಾ ರಿಷಿಯನ್ನೇ ನೋಡುತ್ತಿದ್ದಳು. ಅವನು ಮಿಲನನ್ನು ಕಣ್ಣುರೆಪ್ಪೆ ಮಿಟುಕಿಸದೆ ನೋಡುತ್ತಿರುವುದನ್ನು ನೋಡಿದಳು. ರಿಷಿಯ ಮುಖಭಾವ ಓದಲು ಸೋತಳು. ನನಗಿಂತ ಚೆನ್ನಾಗಿದ್ದಾಳೆ ಎಂದಿತು ಅವಳ ಮನ. ಒಟ್ಟಾರೆ ಮಿಲನ ತನ್ನ ಎದುರಾಳಿಯೆಂದೇ ನಿರ್ಧರಿಸಿಬಿಟ್ಟಳು. ರಿಷಿ ಕ್ಲಾಸ್ ಮುಗಿಸಿ ಹೊರಗೆ ಬಂದನು. ಲೇಟಾಗಿ ಬಂದರೂ ಸಾರಿ ಹೀಗೆ ಮಾಡಲ್ಲ ಅಂತ ಒಂದು ಮಾತೂ ಹೇಳಲಿಲ್ಲ. ಅತಿ ಸುಂದರಿ ಎನ್ನುವ ಹೆವಿ ಆಟಿಟ್ಯೂಡ್ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಮಿಲನಗೆ ಯಾರ ಸ್ನೇಹವೂ ಬೇಕಿರಲಿಲ್ಲ. ಅವಳಿಗೆ ಏಕಾಂತ ಬೇಕಿತ್ತು. ಕ್ಲಾಸ್ ಫುಲ್ ಗಿಜಿಗಿಜಿಗಿಜಿ ಅನ್ನುತ್ತಿತ್ತು. ತಲೆ ಸಿಡಿದು ಹೋಗುತ್ತಿದೆ ಎನ್ನುವ ಹಾಗಿತ್ತು ಅವಳಿಗೆ. ಪಕ್ಕ ಕುಳಿತಿದ್ದ ಹುಡುಗಿ ಅವಳನ್ನು ಮಾತನಾಡಿಸುವ ಸಲುವಾಗಿ ಅವಳನ್ನು ಮಾತಿಗೆಳೆಯಲು ಪ್ರಯತ್ನಿಸಿದಳು. ಮಿಲನ ಅವಳ ಮೇಲೆ ಉರಿಗಣ್ಣು ಬಿಟ್ಟಳು. ಅವಳ ಅಪರಿಮಿತ ಕೋಪ ಶಿಖರವೇರಿ ಕುಳಿತಿತು. "Shut up, go to hell idiot" ಎಂದು ಬಿಟ್ಟಳು. ಅವಳ ಕಣ್ಣಿನಲ್ಲಿ ಕಾಣುತ್ತಿದ್ದ ಕೋಪದ ಬೆಂಕಿಗೆ ಹುಡುಗಿ ಹುರಿದೇ ಹೋಗುತ್ತಿದ್ದಳೇನೋ.
ಮೊದಲ ದಿನವಾದ್ದರಿಂದ ಬೇಗನೆ ಕಾಲೇಜಿನಿಂದ ತನ್ನ ಸ್ಕೂಟಿ ಏರಿ ಮನೆ ಕಡೆ ಹೊರಟಳು. ಬಂದವಳೇ ಬ್ಯಾಗನ್ನು ಎಸೆದು ಅವಳ ಅಸಮಾಧಾನವನ್ನು ಹೊರಗೆ ಹಾಕಿದಳು. ತಡೆದಿದ್ದ ದುಃಖ ಕಣ್ಣೀರಾಗಿ ಹೊರಬಂತು. ದುಃಖ ತಡೆಯಲು ಕೋಪವೆಂಬ ಮುಖವಾಡ ಧರಿಸಿದಳೇ ವಿನಃ ಅವಳು ಸೌಮ್ಯ ಸ್ವಭಾವದ ಹುಡುಗಿ. ಸಮಾಧಾನ ಆಗುವವರೆಗೂ ಅತ್ತು ಬಾಲ್ಕನಿಗೆ ಬಂದು ಕುಳಿತಳು. ಸಂಜೆಯ ತಂಪಾದ ಗಾಳಿ ಬೀಸುತ್ತಿತ್ತು. ಅವಳಿಗೆ ಹಿತವೆನಿಸುತ್ತಿತ್ತು. ಇವತ್ತು ಕಾಲೇಜ್ ಫಸ್ಟ್ ಡೇ, ಒಂದು ವಿಶ್ ಕೂಡ ಮಾಡಲಿಲ್ಲ. I hate you till my last breath ಎಂದು ಮನದಲ್ಲೇ ನುಡಿದಳು. ಕಾಲೇಜಿಗಾದರೂ ಯಾಕೆ ಹೋಗಬೇಕು? ಅದರ ಅವಶ್ಯಕತೆ ನನಗೆ ಇದೆಯಾ ಅಂದಿತು ಅವಳ ಮನಸ್ಸು. ಒಂದು ವರ್ಷ ಕಲಿಯುವುದನ್ನು 3 ತಿಂಗಳಲ್ಲೇ ಕಲಿತಿದ್ದೀನಿ. ಕಾಲೇಜಿಗೆ ಹೋಗಿ ಗೂಬೆ ಥರ ಕೂತು ಬರಬೇಕಷ್ಟೆ. ಆದರೂ ಈ ಬಂದಿಖಾನೆಯಿಂದ ಸ್ವಲ್ಪ ಸಮಯ ಬಿಡುಗಡೆ. ಕೈದಿಗಳಿಗೆ ಅಪರೂಪಕ್ಕೆ ಅವರ ಮನೆಗೆ ಹೋಗುವುದಕ್ಕೆ ಪೆರೋಲ್ ಮೂಲಕ ಬಿಡುಗಡೆ ಮಾಡುತ್ತಾರೆ. ಆದರೆ ನನಗೆ ಪ್ರತಿದಿನ ಸ್ವಲ್ಪ ಸಮಯ ಪೆರೋಲ್ ಸಿಗುತ್ತದೆ, ಅದು ಕಾಲೇಜ್ ದೆಸೆಯಿಂದ. ಈ ಜಗತ್ತಿನಲ್ಲಿ ಪ್ರತಿದಿನ ಪೆರೋಲ್ ಪಡೆಯುವ ಏಕೈಕ ಕೈದಿ ನಾನೇ ಅನಿಸುತ್ತದೆ. ಅರೆ, ನಾನ್ಯಾಕೆ ಕೈದಿ ಎಂದುಕೊಂಡೆ? ಒಮ್ಮೊಮ್ಮೆ ನಿಜ ಅನಿಸುತ್ತೆ. ಅಮ್ಮ ಅಪ್ಪನನ್ನು ನೋಡಬೇಕು ಅನಿಸುತ್ತಿದೆ. ಹೋದರೆ ಅಲ್ಲೇ ಉಳಿದು ಬಿಡಬೇಕು. ಸಾಕಾಗಿದೆ ಈ ಜಂಜಾಟ. ಆದರೆ ಅಪ್ಪ ಅಮ್ಮ ಒಂದು ದಿನ ಏನು ಕೇಳಲ್ಲ. ಅದೇ ಒಂದು ವಾರ ಅಲ್ಲೇ ಇದ್ದರೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳುತ್ತಾರೆ. ಏನೆಂದು ಉತ್ತರಿಸಲಿ? ಅದಕ್ಕಿಂತ ಇದೇ ವಾಸಿ ಎಂದು ಯೋಚಿಸಿದಳು. ಮೇಡಮ್, ಊಟ ರೆಡಿ ಇದೆ, ಬನ್ನಿ ಊಟ ಮಾಡಿ ಎಂಬ ಕರೆಗೆ ವಾಸ್ತವಕ್ಕೆ ಬಂದಳು. ಆಗಲೇ ಅರಿವಾಗಿದ್ದು ಹೊಟ್ಟೆ ಚುರುಗುಟ್ಟುವುದಕ್ಕೆ ಶುರುವಾಗಿದೆ ಎಂದು. ಯಾರೋ ಮೇಲಿನ ಕೋಪಕ್ಕೆ ನನ್ನ ಹೊಟ್ಟೆಗೆ ಯಾಕೆ ಮೋಸ ಮಾಡಿಕೊಳ್ಳಲಿ? ಒಂದಲ್ಲ ಒಂದು ದಿನ ಅರ್ಥವಾಗುತ್ತೆ. ಅವಳ ಯೋಚನೆಗೆ ಫುಲ್ ಸ್ಟಾಪ್ ಇಟ್ಟಳು. ರಿಷಿ ಗೌತಮ್ ದಿನದ ತರಗತಿಗಳನ್ನು ಮುಗಿಸಿ ಮನೆಗೆ ಹೊರಡಲು ಹೊರಗೆ ಬಂದರು. ಗೌತಮ್ ಬೈಕ್ ತಂದಿರದ ಕಾರಣ ರಿಷಿಯನ್ನೇ ಮನೆಗೆ ಡ್ರಾಪ್ ಮಾಡು ಅಂತ ಕೇಳಿದ್ದ. ಇಬ್ಬರೂ ಏನೋ ಮಾತನಾಡುತ್ತಾ ಹೆಜ್ಜೆ ಹಾಕುತ್ತಾರೆ. ಮಾತಿನ ಭರಾಟೆ ಜೋರಾಗಿದ್ದು ನಗುತ್ತಾ ಪಾರ್ಕಿಂಗ್ ಹತ್ತಿರ ಬಂದವರು ಎಲ್ಲಿದ್ದಳೋ ಹುಡುಗಿ ಬಿರುಗಾಳಿಯ ಹಾಗೆ ನುಗ್ಗಿ ಇಬ್ಬರ ಮುಂದೆ ಬಂದು ನಿಂತಳು. ಅರೆ ನೀವಾ ರಿಷಿ ಎನ್ನುತ್ತಾನೆ. ಎಸ್ ಸರ್, ನಾನೇ ಎನ್ನುತ್ತಾಳೆ. ರೋಮಿಯೋ, ನಿನ್ನ ಜೂಲಿಯೆಟ್ ಬಂದಳು ನೋಡೋ ಎಂದು ಗೌತಮನ ಕಿವಿಯ ಬಳಿ ಮೆಲ್ಲಗೆ ಉಸುರಿದ. ಗೌತಮನ ಮುಖ ಚಿಕ್ಕದಾಯಿತು. ಇವಳ್ಯಾಕೆ ಬಂದಳು ಎಂದು ಹಣೆ ನೀವಿಕೊಂಡ. ಯಾಕೆ ಸರ್, ತಲೆನೋವಾ ಎಂದಳು ಹುಡುಗಿ. ಶಡಪ್ ಪೂರ್ಣ, ನೀನು ಬಂದಾಯ್ತಲ್ಲ, ತಲೆನೋವು ಬರದೆ ಇನ್ನೇನು ಬರುತ್ತೆ ಎಂದು ಬೈದು ಬಿಟ್ಟ. ನನ್ನ ಹೆಸರು ಎಷ್ಟು ಚಂದವಾಗಿ ಕರೆಯುತ್ತೀರಾ ಸರ್, ನನಗದು ತುಂಬ ಇಷ್ಟವಾಗುತ್ತದೆ ಎಂದು ಚಂದವಾಗಿ ನಕ್ಕು ಬಿಟ್ಟಳು ಹುಡುಗಿ. ಪೂರ್ಣ, ನಾನು ನಿಮಗೆ ಬೈತಾ ಇರೋದು, ಸ್ವಲ್ಪ ಸೀರಿಯಸ್ ಆಗಿರಿ ಎಂದ. ಓ ಸಾರಿ ಸರ್ ಎಂದು ತನ್ನ ಒಂದು ಕೈನ ತೋರು ಬೆರಳನ್ನು ತುಟಿಯ ಮೇಲೆ ಇಟ್ಟು ಇನ್ನೊಂದು ಕೈ ಕಟ್ಟಿ ನಿಂತಳು. ಹೇಳಿ ಸರ್, ಕೇಳ್ತೀನಿ ಎಂದು ಆ ಕ್ಷಣಕ್ಕೆ ಅವಳು LKG ಮಕ್ಕಳ ಹಾಗೆ ಕಂಡಳು. ರಿಷಿ ಇವರ ಮಾತನ್ನು ಕೇಳುತ್ತಾ ಇಬ್ಬರ ಕಡೆ ಅದಲಿ ಬದಲಿ ನೋಡುತ್ತಾ ನಿಂತ.
ಇನ್ನೊಂದು ವರ್ಷದಲ್ಲಿ ನೀವು ಮಾಸ್ಟರ್ ಮುಗಿಸ್ತೀರಾ, ನನ್ನ ಥರನೇ ಲೆಕ್ಚರರ್ ಆಗ್ತೀರಾ. ನಿಮಗೆ ಹೀಗೆ ಒಬ್ಬರು ಹಿಂಸೆ ಕೊಡುತ್ತಿದ್ದರೆ ಏನು ಮಾಡ್ತೀರಾ ಎಂದು ಗೌತಮ್ ಪ್ರಶ್ನೆ ಮಾಡಿದ. ಪೂರ್ಣ ನಗುತ್ತಾ, ಓ ಸರ್, ನಾನು ಕೂಡ ಲೆಕ್ಚರರ್ ಆಗಬೇಕು ಅಂತ ನೀವು ಡಿಸೈಡ್ ಮಾಡಿಬಿಟ್ರಾ? ನನಗೆ ಆ ಫೀಲ್ಡ್ ಇಷ್ಟ ಇಲ್ಲ, ಬಟ್ ನಿಮಗೆ ಇಷ್ಟ ಅಲ್ವಾ, ಅದಕ್ಕೆ ಅದನ್ನೇ ಮಾಡ್ತೀನಿ. ನಿಮ್ಮ ಖುಷಿನೇ ನನ್ನ ಖುಷಿ, ಆಯಿತಾ ಎಂದಳು. ನಿನಗೆ ಎಷ್ಟು ಹೇಳಿದರೂ ಅಷ್ಟೇ, ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಎಂದೇಳಿ ರಿಷಿಯ ಕಡೆ ತಿರುಗಿ, ಟೈಮ್ ಆಯಿತು ಬಾ ಹೊರಡೋಣ ಎನ್ನುತ್ತಾನೆ. ಪೂರ್ಣ ಕೂಗುತ್ತಾ, ಎಷ್ಟು ದಿನ ಆಯಿತು ಸರ್ ನಿಮ್ಮ ನೋಡಿ ಮಾತಾಡೋಣ ಅಂದರೆ ಹೊರಟೇ ಬಿಟ್ರಲ್ಲ ಎಂದು ಇನ್ನೂ ಬಡಬಡಾಯಿಸ್ತಿದ್ದಳು. ಗೌತಮ್ ಅವಳನ್ನು ನಿರ್ಲಕ್ಷಿಸಿ ರಿಷಿಯ ಜೊತೆ ಹೊರಟ. ಒಂದು ಬಾರಿಯೂ ಅವಳ ಕಡೆ ತಿರುಗಿ ನೋಡದೇನೆ ಹಾಗೆ ಹೊರಡುತ್ತಾನೆ. ನೋಡುತ್ತಾನೆ ಅನ್ನುವ ಅವಳ ನಿರೀಕ್ಷೆ ಹುಸಿಯಾಯಿತು. ಆದರೂ ಅವನು ನೋಡಿದ ಖುಷಿ ಅವಳಲ್ಲಿ ಹಾಗೆ ಉಳಿಯಿತು. ಇನ್ನೂ ಹೆಚ್ಚಿನ ಕಥೆಗಳನ್ನು ಕೇಳಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.